Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ವಿವಿಧ ಬೇಡಿಕೆಗಳನ್ನು ಆಗ್ರಹಿಸಿ ಚನ್ನಗಿರಿಯ ಪೌರಕಾರ್ಮಿಕರು ಚನ್ನಗಿರಿ ಪುರಸಭೆಯ ಆವರಣದ ಎದುರು ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಆ, ಗುರುವಾರ ಪ್ರತಿಭಟನೆಗೆ ಚಾಲನೆಯನ್ನು ನೀಡಿದರು. ಇಂದು ಈ ಬಸ್ ನಿಲ್ದಾಣದಲ್ಲಿ ಯಾವುದೇ ಸ್ವಚ್ಛತೆಯನ್ನು ಮಾಡದೆ ಪುರಸಭೆಯ ಕಚೇರಿಗೂ ಒಂದು ಕೆಲಸಕ್ಕೂ ಹಾಜರಾಗದ ಈ ಕಾರ್ಮಿಕರು ವಿವಿಧ ಬೇಡಿಕೆಗಳನ್ನು ಆಗ್ರಹಿಸಿ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ನಮ್ಮ ಪೌರ ಕರ್ನಾಟಕ ಪೌರ ನೌಕರರ ಸಂಘದಿಂದ ಬಹಳಷ್ಟು ವರ್ಷಗಳಿಂದ ಸಾಕಷ್ಟು ಬೇಡಿಕೆಗಳನ್ನ ಮಾನ್ಯ ನಮ್ಮ ಘನವೆತ್ತ ಕರ್ನಾಟಕ ಸರ್ಕಾರ ಈಡೇರಿಸ್ತಾ ಬಂದಿದೆ. ಅದರಲ್ಲೂ ಕೆಲವು ಬೇಡಿಕೆಗಳನ್ನ ಈಡೇರಿಸಬೇಕಾಗಿದೆ. ಹಾಗಾಗಿ ಈ ಒಂದು ಉಳಿದಂಥ ಬೇಡಿಕೆಗಳನ್ನ ಈಡೇರಿಸಲಿ ಅಂತೇಳಿ ಈ ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಹಮ್ಮಿಕೊಂಡಿದ್ದಾರೆ. ಆ ಪರವಾಗಿ ನಾವು ಸಹಿತ ಆ ಒಂದು ಮುಷ್ಕರಕ್ಕೆ ಬೆಂಬಲವನ್ನ ನೀಡಿ ಆ ಒಂದು ಮುಷ್ಕರಕ್ಕೆ ಬೆಂಬಲ ನೀಡಿ ಇವತ್ತು ನಮ್ಮ ಪುರಸಭೆ ಕಚೇರಿಯಲ್ಲಿ ನಮ್ಮ ಎಲ್ಲಾ ನೌಕರರು ಸೇರಿ ಈ ಒಂದು ಮುಷ್ಕರವನ್ನು ಪ್ರಾರಂಭಿಸಿದ್ದೇವೆ ಸರ್. ನಾವು ಪ್ರತಿನಿತ್ಯ ಬೆಳಗ್ಗೆ ಐದೂವರೆಯಿಂದ ನಮ್ಮ ಕೆಲಸಗಳು ಪ್ರಾರಂಭ ಆಗ್ತವೆ. ನೈರ್ಮಲ್ಯ ಕೆಲಸದಿಂದ ಹಿಡಿದು ಊರಿನ ಸ್ವಚ್ಛತೆಯಿಂದ ಹಿಡಿದು ಜನ ಸಾರ್ವಜನಿಕವಾಗಿ ಕುಡಿಯಲು ಯೋಗ್ಯವಾದಂತೆ ನೀರನ್ನು ಕೊಡೋದ್ರಿಂದ ಹಿಡಿದು ಸಂಜೆ ಆದ್ರೆ ದೀಪವನ್ನು ಬೆಳಗಿಸೋದ್ರಿಂದ ಹಿಡಿದು ಪ್ರತಿಯೊಂದು ಕೆಲಸವನ್ನ ನಮ್ಮ ಆ ಪೌರಸೇವಾ ಇಲಾಖೆ ಮಾಡ್ತಾ ಇದೆ. ಹಾಗಾಗಿ ಪೌರಸೇವಾ ಇಲಾಖೆಗೆ ಏನೇನು ಬೇಡಿಕೆಗಳಿದಾವೆ, ಇತರ ಇಲಾಖೆಗಳು ಎಲ್ಲ ಕೊಟ್ಟಿದ್ದಾರೆ ಬೇಡಿಕೆ, ಅವರ ಬೇಡಿಕೆ ಅನುಗುಣವಾಗಿ ಎಲ್ಲ ಸವಲತ್ತುಗಳು ಕೊಟ್ಟಿದ್ದಾರೆ, ಕೊಡ್ಲಿ, ನಾವು ಅದ್ರ ಬಗ್ಗೆ ಏನಿಲ್ಲ. ಆ ಇಲಾಖೆಗಳು ಕೊಟ್ಟಂಗೆ ನಮಗೂ ಆ ಸವಲತ್ತುಗಳನ್ನ ಕೊಡ್ಲಿ ಅಂತೇಳಿ ನಮ್ಮ ಬೇಡಿಕೆಗಳು ಸರ್. ಆದಷ್ಟು ನಮ್ಮ ಘನವೆತ ಸರ್ಕಾರ ನಮ್ಮ ಬೇಡಿಕೆಗಳನ್ನ ಈಡೇರಿಸಲಿ, ನಮ್ಮ ನೌಕರರ ಹಿತವನ್ನ ಕಾಪಾಡ್ಲಿ. ಯಾಕಂದ್ರೆ ಆದಷ್ಟು ಜನ ಎಲ್ಲ ಕಾಯಂ ನೌಕರರು ಇದೀವಿ, ಅದರಲ್ಲೂ ಸಹಿತ ಪಾಪ ಹೊರಗುತ್ತಿಗೆಯಲ್ಲಿ ಬಹಳ ವರ್ಷ ಬಹಳ ವರ್ಷದಿಂದ ಆ, ಹಾಗೆ ಹೊರಗುತ್ತಿಗೆಯಲ್ಲಿ ದುಡಿತಕ್ಕಂಥ ನೌಕರರು ಇದ್ದಾರೆ. ಅವ್ರಿಗೂ ಸಹಿತ ಕಾಯಂ ಮಾಡುವುದು ಅಥವಾ ನೇರ ಪಾವತಿ ಒಳಗೆ ಅವ್ರಿಗೆ ವೇತನವನ್ನ ನೀಡುವುದು, ಆ ಒಂದು ಕ್ರಮವನ್ನ ಆದಷ್ಟು ಬೇಗ ನಮ್ಮ ಸರ್ಕಾರ ಆ, ಆ, ಮಾಡ್ಲಿ ಅಂತೇಳಿ ನಮ್ಮ ಬೇಡಿಕೆ ಸರ್. ಹಾಗಾಗಿ ಆ ಬೇಡಿಕೆ ಆದಷ್ಟು ಬೇಗ ಈಡೇರ್ಲಿ ಅಂತ ನಮ್ಮ ಎಲ್ಲ ನೌಕರರ ಪರವಾಗಿ ನಾವು ಮನವಿ ಮಾಡ್ತಾ ಇದೀವಿ ಸರ್. ಮುಖ್ಯವಾಗಿ ಈ ನಮ್ಮ ನೌಕರರ ಹಿತದೃಷ್ಟಿಯಿಂದ ಜ್ಯೋತಿ ಸಂಜೀವಿನಿ ಆ ಒಂದು ಆ ಒಂದು ಸವಲತ್ತು ಸೌಲಭ್ಯ, ಹಾಗೆ ಕೆ ಜೆ ಡಿ ಒಂದು, ಆಮೇಲೆ ಜಿ ಪಿ ಎಫ್, ಆಮೇಲೆ ಆ ರಾಜ್ಯ ಸರ್ಕಾರಿ ನೌಕರರು ಅಂತ ಇದೆ, ನಾವು ಸಹ ಸರ್ಕಾರಿ ನೌಕರರು ಅಂತೇಳಿ ಒಂದು ಘೋಷಣೆ ಮಾಡಬೇಕು ಅಂತೇಳಿ ಈ ಮುಷ್ಕರದ ಪ್ರಮುಖ ಅಂಶಗಳಾಗಿರ್ತವೆ ಸರ್. ಈ ಅಂಶಗಳು ಬೇಡಿಕೆಗಳು ಆದಷ್ಟು ಬೇಗ ನಮಗೆ ಈಡೇರಲಿ ಅಂತೇಳಿ ಎಲ್ಲರೂ ನಾವು ಮನವಿಯನ್ನ ಮಾಡ್ತಾ ಇದೀವಿ ಸರ್. ಇಷ್ಟಪಡ್ತೀವಿ ಸರ್.
ಇವತ್ತಿಂದ ಪ್ರಾರಂಭ
ಆ, ಇವತ್ತಿಂದ ನಾವು ಚನ್ನಗಿರಿಯಿಂದ ಪ್ರಾರಂಭ ಇದ್ವಿ, ಪ್ರಾರಂಭ ಆಗಿದೆ. ಚನ್ನಗಿರಿಯಿಂದ ಇವತ್ತಿಂದ ಪ್ರಾರಂಭ ಮಾಡಿ ಬೆಂಬ ಬೆಂಬಲ ನೀಡಿದ್ದೀವಿ ಸರ್.
ಚನ್ನಗಿರಿಯಿಂದ ಇವತ್ತು. ಹ್ಮ್ ಇವತ್ತೇನು ಎಲ್ಲ ಕಸ ಹೊಡೆದಿಲ್ಲ ಏನೇನು?
ಇಲ್ಲ, ನೈರ್ಮಲ್ಯ ಕೆಲಸ ಸ್ವಚ್ಛತೆ ಆಗಿದೆ ಆಗಿದೆ. ಆಮೇಲೆ ಕುಡಿಯೋ ನೀರು ಕೊಡ್ತಾ ಇದೀವಿ. ಕುಡಿಯೋ ನೀರಿಗೆ ನಾವು ಸಮಸ್ಯೆ ಮಾಡಿಲ್ಲ. ಕುಡಿಯೋ ನೀರನ್ನ ಅದೊಂದು ಹೊರತುಪಡಿಸಿ ಉಳಿದಂತೆ ಎಲ್ಲ ಕೆಲಸಗಳನ್ನ ಸ್ಥಗಿತ ಮಾಡಿ.
ಸ್ವಚ್ಛತೆ ಎಲ್ಲೂ ಮಾಡಿಲ್ಲ.
ಸ್ವಚ್ಛತೆ ಇಲ್ಲ, ಸ್ವಚ್ಛತೆ ಇಲ್ಲ. ಆಮೇಲೆ ಕಚೇರಿ ಕೆಲಸಗಳು ಸಹಿತ ಸ್ಥಗಿತಗೊಂಡಿದೆ, ಸ್ಥಗಿತ ಆಗಿದೆ.
ಸ್ಥಗಿತ ಆಗಿದೆ.
ಕುಡಿಯೋ ನೀರು ಮಾತ್ರ ನಾವು ತೊಂದರೆ ಮಾಡಿಲ್ಲ. ಸಾರ್ವಜನಿಕರಿಗೆ ಮುಖ್ಯವಾಗಿ ಕುಡಿಯೋ ನೀರು ಬೇಕಂತೇಳಿ ಕುಡಿಯೋ ನೀರು ಕೊಡ್ತಾ ಇದ್ದೀವಿ ಸರ್.
ಪೌರಕಾರ್ಮಿಕರೆಲ್ಲ ಕಚೇರಿ ಮುಂದೆ.
ಇದ್ದಾರೆ ಇದ್ದಾರೆ ಎಲ್ಲ ಸಿಬ್ಬಂದಿ ವರ್ಗದವರು, ಪೌರ ಕಾರ್ಮಿಕರು ಎಲ್ಲರೂ ಇದ್ದಾರೆ ಸರ್. ತಡಿ ಒಂದು ನಿಮಿಷ.
ಇವತ್ತಿನ ದಿವಸ ನಮ್ಮ ಚನ್ನಗಿರಿ ಪುರಸಭೆಯ ಎಲ್ಲ ಪೌರ ಕಾರ್ಮಿಕರು, ನೀರು ಸರಬರಾಜು ಸಹಾಯಕರು ಹಾಗೂ ಕಚೇರಿಯಲ್ಲಿ ಕೆಲಸ ನಿರ್ವಹಿಸುವ ಎಲ್ಲ ಸಿಬ್ಬಂದಿಗಳು ನಮ್ಮ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ವತಿಯಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಉದ್ದೇಶ ಏನಂದ್ರೆ, ನಾವು ಬೆಳಗ್ಗೆಯಿಂದ ರಾತ್ರಿವರೆಗೂ ನಮ್ಮ ನೌಕರರು ಇಡೀ ಪಟ್ಟಣದ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳಿಕ್ಕೆ, ಪಟ್ಟಣದ ಸಾರ್ವಜನಿಕರ ಆರೋಗ್ಯವನ್ನು ಕಾಪಾಡುವತ್ತ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿ ಎಲ್ಲರಿಗೂ ನೀರು ಸರಬರಾಜು ಕೊಡ್ತಾ ಇದ್ದೀವಿ, ರಸ್ತೆ, ಚರಂಡಿ, ವಿದ್ಯುತ್ ದೀಪ ವ್ಯವಸ್ಥೆಯನ್ನ ಮಾಡ್ತಿದ್ದೀವಿ. ರಜಾ ದಿನಗಳನ್ನು ರಜಾ ದಿನಗಳಲ್ಲೂ ಕೂಡ ನಾವು ಕಾರ್ಯವನ್ನು ನಿರ್ವಹಿಸಿ ಪಟ್ಟಣದ ನಾಗರಿಕರ ನಾಗರಿಕರು ನೆಮ್ಮದಿಯಾಗಿ ಜೀವನ ಮಾಡಲಿಕ್ಕೆ ನಾವು ಸಹಕಾರವನ್ನು ಮಾಡ್ತಾ ಇದ್ದೀವಿ. ಆದರೆ ವಿಪರ್ಯಾಸ ಏನಂದ್ರೆ, ನಮ್ಮ ಒಂದು ನೌಕರರ ಜೀವನ ಅಭದ್ರತೆಯಿಂದ ಕೂಡಿದೆ. ಯಾಕೆಂದ್ರೆ ಯಾವುದೇ ರೀತಿಯ ಒಂದು ಸೇವಾ ಭದ್ರತೆ ಇಲ್ಲ. ಹೊರಗುತ್ತಿಗೆ ನೌಕರರು ಅವರಿಗೆ ಈಗ ನಾವು ಹೊರಗುತ್ತಿಗೆ ಮೇಲೆ ನಾವು ಅವರಿಗೆ ವೇತನವನ್ನು ಪಾವತಿ ಮಾಡ್ತಿದ್ದೀವಿ. ಅದು ಅವರಿಗೆ ಬಹಳ ವಿಳಂಬವಾಗಿ ವೇತನ ಪಾವತಿ ಆಗೋದ್ರಿಂದ ಅವರ ಜೀವನ ತುಂಬಾ ಕಷ್ಟದಾಯಕ ಆಗಿದೆ. ಇವತ್ತಿನ ದಿವಸ ಪ್ರತಿದಿನ ದರಗಳು ಏರ್ತಾ ಇದ್ದಾವೆ. ಆದರೆ ಅದಕ್ಕೆ ತಕ್ಕಂತೆ ಅವರಿಗೆ ಒಂದು ಸಂಬಳದ ವ್ಯವಸ್ಥೆ ಆಗ್ತಾ ಇಲ್ಲ, ಅದು ಟೈಮಿಗೆ ಸರಿಯಾಗಿ ಆಗ್ತಾ ಇಲ್ಲ. ಆದ್ರಿಂದ ಅವರನ್ನ ಕಾಯಂ ಮಾಡಬೇಕು ಅಥವಾ ಸದ್ಯಕ್ಕೆ ಈಗ ನೇರ ಪಾವತಿಗಾದ್ರೂ ಒಳಪಡಿಸ್ಬೇಕು ಅನ್ನೋದು ಒಂದು ಬೇಡಿಕೆ ಇದೆ ನಮ್ದು. ಅದೇ ರೀತಿ ನಾವು ಸರ್ಕಾರದ ಯಾವುದೇ ಯೋಜನೆ ಬರಲಿ, ಪಟ್ಟಣ ವ್ಯಾಪ್ತಿ ಬಂದ ತಕ್ಷಣ ಪುರಸಭೆ ಅಂತ ನೆನಪಿ ಬರುತ್ತೆ, ಪುರಸಭೆಯವ್ರು ಮಾಡ್ರಿ ಅಂತಾರೆ. ಆದ್ರೆ ಎಲ್ಲಾ ಸರ್ಕಾರದ ಕೆಲಸಗಳನ್ನ ಮಾಡ್ತಕ್ಕಂಥ ನಾವು ಸರ್ಕಾರಿ ನೌಕರರು ಅಲ್ಲ, ಸ್ಥಳೀಯ ಸಂಸ್ಥೆ ನೌಕರರು ಅಂತ ನಮ್ಮನ್ನ ಟ್ರೀಟ್ ಮಾಡ್ತಾರೆ. ಈಗ ನಾವು ಈ ನಮ್ಮ ಪೌರ ಕಾರ್ಮಿಕರು ಮಾಡ್ತಕ್ಕಂಥ ಕೆಲಸವನ್ನ ಎಷ್ಟು ಸಂಬಳ ಕೊಟ್ಟರು ಕೂಡ ಆ ಕೆಲಸವನ್ನ ಯಾರು ಮಾಡಲ್ಲ. ಆ ಚರಂಡಿಯಲ್ಲಿ ಇಳಿದ್ಬಿಟ್ಟು ಯಾವುದೇ ಕೊರೋನಾ ಬರ್ಲಿ, ಏನೇ ಬರ್ಲಿ, ಎಂಥ ಕಾಯಿಲೆಗೂ ಅಂಜದೆ ನಮ್ಮರು ಆ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಆದ್ರೆ ಅವರಿಗೆ ಒಂದು ಆರೋಗ್ಯದ ಸಮಸ್ಯೆ ಉಂಟಾದಾಗ ಅವರು ತೋರ್ಸ್ಕೊಳ್ಳಿಕ್ಕೆ ಒಂದು ಯಾವುದೇ ರೀತಿ ವ್ಯವಸ್ಥೆ ಇಲ್ಲ. ಈಗ ಸರ್ಕಾರಿ ನೌಕರರಿಗೆ ಜ್ಯೋತಿ ಸಂಜೀವಿನಿ ಅಂತ ಒಂದು ಸರ್ಕಾರ ಯೋಜನೆಯನ್ನ ಮಾಡಿದೆ. ಆದ್ರೆ ನಾವು ಸರ್ಕಾರಿ ನೌಕರ ಅಲ್ಲದೆ ಇರೋದ್ರಿಂದ ನಮಗೆ ಅದು ಅಪ್ಲೈ ಆಗೋದಿಲ್ಲ. ಆದ್ರಿಂದ ಆ ಜ್ಯೋತಿ ಸಂಜೀವಿನಿ ಯೋಜನೆ ನಮಗೆ ಸೇರ್ಬೇಕಂದ್ರೆ ನಮ್ಮನ್ನ ಕೂಡಲೇ ಸರ್ಕಾರಿ ನೌಕರರಂತ ಘೋಷಣೆ ಮಾಡಬೇಕು. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಸಂವಿಧಾನ ತಿದ್ದುಪಡಿ ಆದಾಗ ಗ್ರಾಮ ಪಂಚಾಯಿತಿ ಮತ್ತು ನಗರಸಭೆಗಳು ಎಲ್ಲವೂ ಕೂಡ ಒಂದೇ ಸಲ ಬಂದರು. ಆದರೆ ಗ್ರಾಮ ಪಂಚಾಯಿತಿ ಅವರಿಗೆ ಸರ್ಕಾರಿ ನೌಕರ ಅಂತ ಸರ್ಕಾರ ಕೊಟ್ಟಿದೆ. ಆದರೆ ನಗರ ಸ್ಥಳೀಯ ಸಂಸ್ಥೆಗಳಿಗೆ ಸರ್ಕಾರಿ ನೌಕರ ಅಂತ ಇಲ್ಲಿವರೆಗೂ ಪರಿಗಣಿಸಿಲ್ಲ. ಅದನ್ನ ಕೂಡಲೇ ಪರಿಗಣಿಸಬೇಕು. ಸರ್ಕಾರಿ ನೌಕರ ಅಂತ ಪರಿಗಣಿಸಿ ನಮ್ಮ ಎಲ್ಲ ಬೇಡಿಕೆಗಳನ್ನ ಈಡೇರಿಸಬೇಕು. ಅದೇ ರೀತಿ ಈಗ ಹೊರಗುತ್ತಿಗೆಯಲ್ಲಿ ಬಹಳಷ್ಟು ವರ್ಷಗಳಿಂದ ನಮ್ಮ ನೌಕರರು ದುಡಿತಾ ಇದ್ದಾರೆ. ನೀರು ಸರಬರಾಜು ಸಹಾಯಕರಾಗಿರ್ಬೋದು, ಜೂನಿಯರ್ ಪ್ರೋಗ್ರಾಮರ್ ಆಗಿರ್ಬೋದು, ಕಂಪ್ಯೂಟರ್ ಆಪರೇಟರ್ಸ್ ಇರ್ಬೋದು, ವಾಹನ ಚಾಲಕರು, ಅಕೌಂಟ್ ಕನ್ಸಲ್ಟೆಂಟ್ಗಳು ಎಲ್ಲರನ್ನೂ ಕೂಡ ಒಂದು ಬಾರಿ ಅವರನ್ನ ಕಾಯಂಗೊಳಿಸಿ ಆ, ನಮ್ಮ ಪೌರಸಭೆಯಲ್ಲಿ ವಿಲೀನಗೊಳಿಸಿ ಎಲ್ಲರನ್ನೂ ಸರ್ಕಾರಿ ನೌಕರರಿಗೆ ಪರಿಗಣಿಸ್ಬೇಕಂತ ನಾವು ಇಡೀ ರಾಜ್ಯ ನೌಕರ ಸಂಘದಿಂದ ಒಂದು ಆಗ್ರಹ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಚನ್ನಗಿರಿ ಪುರಸಭೆ ವತಿಯಿಂದನೂ ನಾವು ಇವತ್ತಿನ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಆರಂಭ ಮಾಡಿದ್ದೀವಿ. ಸರ್ಕಾರ ಬೇಡಿಕೆ ಈಡೇರಿಸ ಈಡೇರಿಸುವವರೆಗೂ ಕೂಡ ನಮ್ಮ ಮುಷ್ಕರ ಮುಂದುವರಿಯುತ್ತೆ ಅಂತ ಹೇಳ್ತಾ.